ಈ ಒಂದು ಪ್ರತಿಭಾ ಪುರಸ್ಕಾರ ಸಮಾರಂಭ ಸಲುವಾಗಿ ನಮ್ಮ ಶಿರಾ ತಾಲೂಕು ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘದ ವತಿಯಿಂದ ಏರ್ಪಡಿಸಲಾಗಿದೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಲೋಕಸಭಾ ಸದಸ್ಯರಾದಂತಹ ಗೋವಿಂದ ಕಾರಜೋಳ ಅವರು ತುಂಬಿದ ಹೃದಯದಿಂದ ಆಯ್ತಪ್ಪ, ಕಾಡುಗೊಲ್ಲರ ಸಭೆಗೆ ಬರ್ತೀನಿ, ಬಂದು ನಿಮ್ಮ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡ್ತೀನಿ ಅಂತ ಹೇಳಿ ಹೇಳಿದ್ರು. ಹಾಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಸಹ ನಮ್ಮ ಈ ಒಂದು ಸಂಘದ ವತಿಯಿಂದ ಸುಸ್ವಾಗತವನ್ನು ಬಯಸುತ್ತೇವೆ. ಹಾಗೆ ನಮ್ಮ ಶಿರಾ ತಾಲೂಕಿನ ವಿದ್ಯಾಭ್ಯಾಸದ ಅಧಿಕಾರರಾದಂತ ನಮ್ಮ ತಾಲೂಕಿಗೆ ವಿದ್ಯೆಯ ಬಗ್ಗೆ ಅರಿವು ಮೂಡಿಸಿದಂತ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂತ ಚಿದಾನಂದ ಗೌಡರು ಬಂದಿದ್ದಾರೆ. ಅವರಿಗೂ ಸಹ ನಮ್ಮ ಸಂಘದ ವತಿಯಿಂದ ಈ ಒಂದು ಸ್ವಾಗತವನ್ನು ಕೋರುತ್ತೇವೆ.
ಎಲ್ಲಿಗೆ ಹಾಕೋದು?
ಈ ಒಂದು ಸುಂದರ ಸಮಾರಂಭದಲ್ಲಿ, ಈ ಒಂದು ಪರಮ ಪೂಜ್ಯ ಭೂಮಿಯ ಸಾನ್ನಿಧ್ಯದಲ್ಲಿ ಗೌರವ ಸಮರ್ಪಣೆ ಸಮಾರಂಭ ನಡೀತಾ ಇದೆ. ಸನ್ಮಾನ್ಯ ಶ್ರೀ ಗೋವಿಂದ ಎಂ ಕಾರಜೋಳರವರು, ಲೋಕಸಭಾ ಸದಸ್ಯರು, ಚಿತ್ರದುರ್ಗ ಕ್ಷೇತ್ರ, ಅವರಿಗೆ ಕೂಡ ಅತ್ಯಂತ ಪ್ರೀತಿಪೂರ್ವಕ ಗೌರವ ಸಮರ್ಪಣೆ ನಡೆಯಿತು. ಹಾಗೆಯೇ ಶ್ರೀಯುತ ಚಿದಾನಂದ ಗೌಡರು ಸಹ ಸನ್ಮಾನವನ್ನ ಸ್ವೀಕರಿಸಿದ್ರು. ಇದೀಗ ಮುಂದಿನ ಕಾರ್ಯಕ್ರಮ.
ಹಾಗೂ ನಮ್ಮ ಈ ಒಂದು ಸಭೆಗೆ ನಮ್ಮ ಬೆಂಗಳೂರಿನ ACP ಸಾಹೇಬರಾದಂಥ ಬಸವರಾಜ್ ಸರ್ ಬಂದಿದ್ದಾರೆ. ಅವರು ಸಹ ನಮ್ಮ ಈ ಒಂದು ಸಂಘದ ವತಿಯಿಂದ ಸುಸ್ವಾಗತವನ್ನು ಬಯಸುತ್ತೇವೆ.
ಅವ್ರು ಯಾರು ಅವ್ರಿಗೆ ಅನೌನ್ಸ್ ಮಾಡಿ.
ಈಗ ನಮ್ಮ ತಾಲೂಕಿನ ಬಿಜೆಪಿ ಮೋರ್ಚಾದ ಅಧ್ಯಕ್ಷರಾದಂತಹ ಚಿಕ್ಕಣ್ಣ ಅವರು ಬಂದಿದ್ದಾರೆ. ಅವರು ಸಹ ನಮ್ಮ ಸಂಘದ ವತಿಯಿಂದ ಸ್ವಾಗತವನ್ನು ಕೋರುತ್ತೇವೆ. ಹಾಗೆ ಈಗ ಈ ಒಂದು ಸಭೆಯನ್ನು ಉದ್ದೇಶಿಸಿ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾದಂತಹ ಚಿದಾನಂದ ಗೌಡರು ಮಾತಾಡಬೇಕಂತ ಹೇಳಿ ಕೇಳ್ಕೊಳ್ತೀವಿ.
ಇದೀಗ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ ಶ್ರೀಯುತ ಚಿದಾನಂದ ಗೌಡರವರು, ವಿಧಾನ ಪರಿಷತ್ ಸದಸ್ಯರು.
ಸ್ವಾಮೀಜಿಗಳ ಹೆಸರೇನಮ್ಮ?
ಇಲ್ಲಿದೆ ನೋಡಿ ಸರ್, ಪರಮ ಪೂಜ್ಯ ಶ್ರೀ ಶ್ರೀ ಬಸವನ ರಮಾನಂದ.
ನಮ್ಮ ಶಿರಾ ತಾಲೂಕಿನ ಕಾಡುಗೊಲ್ಲ ಸಮಾಜದ ವತಿಯಿಂದ ಈ ದಿವಸ ಸಮಾಜದ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರುವ ಪರಮ ಪೂಜ್ಯ ಶ್ರೀ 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 ಬಸವರ ರಮಾನಂದ ಸ್ವಾಮೀಜಿಗಳ ಪಾದಾರವಿಂದಗಳಲ್ಲಿ ನಮಸ್ಕರಿಸ್ತಾ, ವೇದಿಕೆ ಮೇಲೆ ಆಸೀನರಾಗಿರುವ ತಾಲೂಕಿನ ಶಾಸಕರು ಹಿರಿಯರು ಆದಂತಹ ಸನ್ಮಾನ್ಯ TB Jayachandra ಸಾಹೇಬ್ರೆ, ಹಾಗೆ ನಮ್ಮ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಸಂಸದರು ಹಿರಿಯರು ಆದಂತಹ ಗೋವಿಂದ ಕಾರಜೋಳ ಸಾಹೇಬ್ರೆ, SR ಗೌಡ್ರೆ, ರಂಗಸ್ವಾಮಿ ಅವರೇ, ಮಾಲಿಂಗಪ್ಪನವರೇ, ಹಾಗೆ ರಾಜಣ್ಣ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಸಮಾಜದ ಎಲ್ಲ ಮುಖಂಡರೇ ಹಾಗೂ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂಥ ಚಿಕ್ಕಣ್ಣ ಅವರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಸಮಾಜದ ಬಂಧುಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಮಾಧ್ಯಮ ಮಿತ್ರರೇ, ಸಾಕಷ್ಟು ಸಮಯದಿಂದ ಕಾದಿದ್ದೀರಿ. ಬೆಳಿಗ್ಗೆ 10 ಗಂಟೆಗೆ ಆರಂಭವಾಗಬೇಕಾದಂಥ ಕಾರ್ಯಕ್ರಮ ಕಾರಣಾಂತರಗಳಿಂದ ತಡವಾಗಿ ಆರಂಭ ಆಗಿದೆ. ನಾನು ಕೂಡ 11:30ಯಿಂದ ಕಾಯ್ತಾ ಇದ್ದೆ, ಬೇರೆ ಬೇರೆ ಕಾರಣಕ್ಕೆ ತಡ ಆಗಿದೆ. ಆದರೂ ಕೂಡ ಹೆಚ್ಚು ಮಾತನಾಡಕ್ಕೆ ಹೋಗದೆ, ನಮ್ಮ ಗ್ರಾಮೀಣ ಭಾಗದಲ್ಲಿ ಕಾಡುಗೊಲ್ಲ ಸಮುದಾಯ, ಆದರೆ ಬದಲಾದಂಥ ಒಂದು ಸಂದರ್ಭದಲ್ಲಿ ಆ ಸಮುದಾಯದ ಜನರಿಗೂ ಕೂಡ ಒಂದು ಅರಿವು ಮೂಡಿ ನಮ್ಮ ಮಕ್ಕಳಿಗೂ ಕೂಡ ಒಂದು ಉತ್ತಮವಾದ ವಿದ್ಯಾಭ್ಯಾಸ ಕೊಡಬೇಕು.
ನಮ್ಮ ಮಕ್ಕಳು ಕೂಡ ಸಮಾಜದಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳನ್ನ, ಸ್ಥಾನಮಾನಗಳನ್ನ ಅಲಂಕರಿಸಬೇಕು ಅನ್ನೋ ಕಾರಣಕ್ಕಾಗಿ ಸಮಾಜದ ಹಿರಿಯರೆಲ್ಲ ಸೇರಿ ತಮ್ಮ ಮಕ್ಕಳಿಗೆ ಒಂದು ಗುಣಮಟ್ಟದ ಶಿಕ್ಷಣ ಸಿಗಬೇಕು ಅಂತೇಳಿ ಇವತ್ತು ತಾವು ಕೂಡ ಶಕ್ತಿಯಾನುಸಾರ ಮಕ್ಕಳಿಗೆ ಹಣ ಖರ್ಚು ಮಾಡಿ ವಿದ್ಯಾಭ್ಯಾಸವನ್ನ ಕೊಡುವಂತ ಕೆಲಸವನ್ನ ಮಾಡಿಕೊಂಡು ಬಂದಿದ್ದೀರಿ. ಇವತ್ತು ಅದರ ಒಂದು ಪ್ರತಿಫಲನೆ ಸುಮಾರು 80ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಹೆಚ್ಚು ಅಂಕಗಳನ್ನು ತಗೊಂಡು ಇವತ್ತು PUC ಮತ್ತೆ SSLC ನಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು 80% ಫಲಿತಾಂಶ ತಗೊಂಡು ಪಾಸಾಗಿದ್ದೀರಿ, ಅವರೆಲ್ಲರಿಗೂ ಕೂಡ ವೇದಿಕೆಗೆ ಕರೆದು ಸನ್ಮಾನ ಮಾಡಿ ನಿಮ್ಮ ಬೆನ್ನು ತಟ್ಟುವಂತ ಕೆಲಸವನ್ನ ಮಾಡ್ತಕ್ಕಂಥ ಸಮುದಾಯದ ಎಲ್ಲ ಬಂಧುಗಳೇನಿದ್ದೀರಿ, ನಿಮ್ಮ ಕಾರ್ಯ ನಿಜಕ್ಕೂ ಕೂಡ ಶ್ಲಾಘನೀಯವಾದದ್ದು. ಈ ರೀತಿ ಆ ಮಕ್ಕಳ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಹೇಳ್ತೇವೆ. ಮುಂದಿನ ಪ್ರಜೆಗಳನ್ನ ನಾವು ಪ್ರೋತ್ಸಾಹಿಸಿ ಬೆನ್ನು ತಟ್ಟೋದು ನಿಜಕ್ಕೂ ಒಂದು ಶ್ಲಾಘನೀಯವಾದಂಥ ಕೆಲಸ. ಬಂಧುಗಳೇ, ನಿಮಗೆ ಸುಮಾರು ಜನಕ್ಕೆ ಮಾಹಿತಿ ಇದೆಯಲ್ಲೋ ಗೊತ್ತಿಲ್ಲ, ನಾನು 2002ರಲ್ಲಿ ಶಿರಾದಲ್ಲಿ ಪ್ರೆಸಿಡೆನ್ಸಿ ಶಾಲೆಯನ್ನು ಪ್ರಾರಂಭ ಮಾಡಿದಾಗ 2005-6 ಅಂತ ಕಾಣುತ್ತೆ, ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಈ ಸಮುದಾಯದ ಜನಗಳಿಗೆ ವಿಶೇಷವಾಗಿ ಒಂದು ಯೋಜನೆಯನ್ನ ಜಾರಿಗೆ ತಂದರು. ಅಲೆಮಾರಿ ಸಮುದಾಯದ ಜನಗಳು ಪ್ರತಿಷ್ಠಿತ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡಬೇಕು ಅಂತ ಹೇಳಿ ಒಂದು ಯೋಜನೆಯನ್ನ ಜಾರಿಗೆ ತಂದರು. ಆ ಯೋಜನೆಯನ್ನ ಇಡೀ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ನಾವು ಇಂಪ್ಲಿಮೆಂಟ್ ಮಾಡಿದ್ದು ಶಿರಾದ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ, ಸ್ಕೂಲ್ನಲ್ಲಿ. ನಮ್ಮ ಚಿಕ್ಕಣ್ಣ ಅವರ ಒಂದು ಹೋರಾಟದ ಫಲವಾಗಿ ಶಿರಾ ತಾಲೂಕಿನ 22ಕ್ಕೂ ಹೆಚ್ಚು ಜನ ಅಲೆಮಾರಿ ಸಮುದಾಯದ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಶಿಕ್ಷಣ ಕೊಡುವಂತ ಕೆಲಸವನ್ನ ಸರ್ಕಾರದ ಅನುದಾನದ ಜೊತೆಗೆ ನಾವು ಕೂಡ ಒಂದಷ್ಟು ಹಣ ಸೇರಿಸಿ ಉಚಿತವಾಗಿ ಶಿಕ್ಷಣ ಕೊಡುವಂತ ಕೆಲಸ 6ನೇ ತರಗತಿಯಿಂದ 5ನೇ ತರಗತಿಯಿಂದ SSLC ವರೆಗೆ ಅವ್ರನ್ನ ಹಾಸ್ಟೆಲ್ನಲ್ಲಿ ಇಟ್ಕೊಂಡು ಶಿಕ್ಷಣ ಕೊಡುವಂತ ಕೆಲಸವನ್ನ ಮಾಡಿದ್ದೇನೆ. ಅದನ್ನ ಈ ಸಂದರ್ಭದಲ್ಲಿ ನಾನು ಕೂಡ ಜ್ಞಾಪಿಸ್ಕೋತೇನೆ. ಯಾಕೆ ಅಂತ ಹೇಳಿದ್ರೆ, ನಾನು ರಾಜಕೀಯ ಪ್ರವೇಶ ಮಾಡೋದಕ್ಕಿಂತ ಮುಂಚೆನೆ ಈ ಸಮುದಾಯಕ್ಕೆ ನನ್ನದು ಒಂದು ಅಳಿಲು ಸೇವೆ ಇದೆ ಅನ್ನೋದನ್ನ ನಾನು ಜ್ಞಾಪಿಸ್ಕೋತೇನೆ. ಸಮುದಾಯ ಅಂತ ಮಾಡಿದ್ದಲ್ಲ, ಹಿಂದುಳಿದ ವರ್ಗದ ಮಕ್ಕಳಿಗೆ ಒಂದು ನಾವು ಪ್ರೋತ್ಸಾಹ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಈ ರೀತಿ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸಿದಾಗ ನಿಜಕ್ಕೂ ಕೂಡ ಒಂದು ಒಳ್ಳೆ ಕೆಲಸಗಳಾಗ್ತವೆ. ಹಾಗೆ ನಮ್ಮ ಜಯಚಂದ್ರ ಸಾಹೇಬರು, ಇವತ್ತೇನು ನೀವು ಇಲ್ಲಿ ಕೂತಿದ್ದೀರಿ, ಈ ಭವನಕ್ಕೆ ಜಾಗವನ್ನು ಕೊಟ್ಟಿದ್ದಾರೆ, ಒಂದಷ್ಟರ ಮಟ್ಟಿಗೆ ಹಣಕಾಸಿನ ನೆರವನ್ನು ಕೂಡ ಕೊಟ್ಟಿದ್ದಾರೆ. ನಾನು ಕೂಡ ನನ್ನ ಶಾಸಕರ ಅನುದಾನದಲ್ಲಿ ಒಂದು 5 ಲಕ್ಷ ರೂಪಾಯಿಗಳನ್ನ ಕೊಡುವಂತ ಕೆಲಸ ಹಿಂದೆನೇ ಮಾಡಿದ್ದೇನೆ. ಅದು ಈಗಾಗಲೇ ಉಪಯೋಗ ಆಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಜ್ಞಾಪಿಸ್ಕೊತೇನೆ. ಜೊತೆಗೆ ವಿದ್ಯಾರ್ಥಿಗಳಿಗೆ ಸಮಯ ಆಗಿದೆ, ಆದ್ರೂ ಕೂಡ ಒಂದು ನಾಲ್ಕು ಕಿವಿ ಮಾತನ್ನ ಹೇಳಬೇಕು ಅಂತ ಹೇಳಿದ್ರೆ, ಮಕ್ಕಳೇ, ನಮ್ಮ ಇವತ್ತಿನ ಸಮಾಜದಲ್ಲಿ ಸಂವಿಧಾನದ ಅಡಿನಲ್ಲಿ ಜಾತಿ ವ್ಯವಸ್ಥೆ ದಿನೇ ದಿನೇ ಪ್ರಬಲವಾಗಿ ಬೇರೂರ್ತಾ ಇದೆ. ಅದು ಒಂದು ರೀತಿ ಒಳ್ಳೆಯದು ಕೂಡ. ಎಲ್ಲ ಜಾತಿಯ ಮಕ್ಕಳಿಗೆ ಸಮಾನವಾದ ಅವಕಾಶವನ್ನ ನಾವು ಕಲ್ಪಿಸಿಕೊಟ್ಟು ವಿದ್ಯಾಭ್ಯಾಸದಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಯಾವ ಸಮುದಾಯ ಅವಕಾಶಗಳನ್ನು ಗಳಿಸಿಕೊಳ್ಳುತ್ತೋ ಆ ಸಮುದಾಯದ ಮಕ್ಕಳು ಮಾತ್ರ ಮುಂದಿನ ದಿನಗಳಲ್ಲಿ ಆ ಸಮುದಾಯವನ್ನು ಮುಂದೆ ನಡೆಸ್ಬೋದು. ಆ ಕಾರಣಕ್ಕಾಗಿ ಮಕ್ಕಳೇ, ನೀವು ಕೂಡ ಒಳ್ಳೆಯ ವಿದ್ಯಾಭ್ಯಾಸ ಮಾಡಿ ಸಮಾಜದಲ್ಲಿ ಉನ್ನತ ಹುದ್ದೆಗಳನ್ನ ಅಲಂಕರಿಸಿ ನಿಮ್ಮ ಸಮುದಾಯಕ್ಕೆ ಇವತ್ತೆಷ್ಟೆಲ್ಲ ಪ್ರೀತಿಯಿಂದ ನಿಮಗೆ ಕರೆದು ಸನ್ಮಾನ ಮಾಡ್ತಿದ್ದಾರೆ, ಆ ಸಮುದಾಯಕ್ಕೆ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಕೊಡುಗೆ ಏನು ಅಂತ ಹೇಳಿ ಪ್ರಶ್ನೆ ಮಾಡಿಕೊಳ್ಳುವಂಥ ಕೆಲಸಗಳು ಆಗಬೇಕು. ಇವತ್ತು ನನ್ನ ಒಂದು ಪ್ರಬಲವಾದ ನಂಬಿಕೆ, ಯಾವುದೇ ಒಂದು ಸಮುದಾಯ ಅಭಿವೃದ್ಧಿ ಆಗಬೇಕು ಅಥವಾ ಯಾವುದೇ ಒಂದು ಬಡ ಕುಟುಂಬ ಶ್ರೀಮಂತ ಆಗಬೇಕು ಅಥವಾ ಉನ್ನತ ಸ್ಥಾನಕ್ಕೆ ಬರಬೇಕು ಅಂತ ಹೇಳಿದ್ರೆ ಖಂಡಿತ ನಮ್ಮ ಮಕ್ಕಳಿಗೆ ನಾವು ಆಸ್ತಿ, ಅಡವು, ಅಂತಸ್ತನ್ನ ಮಾಡೋದ್ರಿಂದ ಸಾಧ್ಯ ಇಲ್ಲ. ಬದಲಾಗಿ ನಮ್ಮ ಮಕ್ಕಳಿಗೆ ಒಂದು ಗುಣಮಟ್ಟದ ಶಿಕ್ಷಣವನ್ನು ಕೊಡೋದ್ರ ಮುಖಾಂತರ, ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟು ಸಮಾಜದಲ್ಲಿ ಮುನ್ನೆಲೆಗೆ ತರೋದ್ರ ಮುಖಾಂತರ ನಾವು ಆ ಬಡತನ ನಿವಾರಣೆ ಮಾಡಿ ಅವರನ್ನು ಉನ್ನತ ಸ್ಥಿತಿಗೆ ತರಬಹುದು ಬಿಟ್ರೆ ಬೇರೆ ಯಾವುದರಿಂದಲೂ ಇದು ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಪೋಷಕರು ಕೂಡ ನನ್ನ ಕಿವಿ ಮಾತು ಏನಂತ ಹೇಳಿದ್ರೆ, ನಿಮ್ಮ ಮಕ್ಕಳು ಕೂಡ ಉನ್ನತ ಶಿಕ್ಷಣವನ್ನ ಕೊಡಿಸಿ. ಆ ಕಾಲ ಹೋಯಿತು, ಕುರಿ ಕಾಯ್ಕೊಂಡು ಗುಡಿಸಲಲ್ಲಿರೋ ಕಾಲ ಹೋಯಿತು, ಹೊಸ ಕಾಲ ಬಂದಿದೆ. ಅದಕ್ಕೆ ಬದಲಾವಣೆಗೆ ತಕ್ಕಂತೆ ನೀವು ಕೂಡ ಬದಲಾಗಿ ಮಕ್ಕಳಿಗೆ ಉನ್ನತ ಶಿಕ್ಷಣವನ್ನ ಕೊಡಿಸಿ ಅವರಿಗೆ ಉನ್ನತ ಸ್ಥಾನಮಾನಗಳು ಸಿಗೋ ತರ ನೋಡ್ಕೋಬೇಕು ಅನ್ನೋ ವಿನಂತಿಯನ್ನ ಮಾಡಿಕೊಂಡು, ಮತ್ತೊಮ್ಮೆ ನಾನು ಕೂಡ ಮುಂದಿನ ದಿನಗಳಲ್ಲಿ ನಿಮ್ಮ ಸಮುದಾಯದ ಯಾರೇ ಮಕ್ಕಳಿಗೆ ನನ್ನ ಕೈಲಾದ ಯಾವುದೇ ಅವರ ಶೈಕ್ಷಣಿಕವಾಗಿ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ನನ್ನನ್ನು ಸಂಪರ್ಕಿಸಿದ್ರೆ ನನ್ನ ಕೈಲಾದ ಸಹಾಯವನ್ನು ಮಾಡೋದಕ್ಕೆ ನಾನು ಬದ್ಧನಾಗಿದ್ದೇನೆ ಅನ್ನೋ ಮಾತನ್ನ ಹೇಳಿ ನನಗೆ ಈ ಅವಕಾಶವನ್ನು ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ವಂದಿಸಿ ಸ್ವಾಮೀಜಿಗಳಲ್ಲಿ.